ಬೆಳಿಗ್ಗೆ ಅರ್ಜುನು ಸ್ಟುಡಿಯೋ ಹೋಗಿದ್ದಾನೆ. ಅದಕ್ಕೆ ನಾನು ಈಗ ಏನಿದು ಚೀಸಿ ಫ್ರೆಂಚ್ ಫ್ರೈಸು ಮತ್ತು ಚಿಕನ್ ಬರ್ಗರು. ಇದು home made chicken burger and home made cheesy French fries. Arjun ಅಲ್ಲಿ ಸಮ್ಮರ್ ಕ್ಯಾಂಪ್ ಇದೆಯಲ್ಲ, ಸೊ ಅಲ್ಲಿ ಹೋಗಿದ್ದಾನೆ ಡ್ಯಾನ್ಸ್ ಸ್ಟುಡಿಯೋಗೆ. ಈಗ ನಾನು ಅಲ್ಲಿ ಹೋಗ್ಬೇಕು. ಪಾಪ ಅವನೇನು ತಿಂದಿಲ್ಲ ಬೆಳಗ್ಗೆಯಿಂದ, ತಗೊಂಡು ಹೋಗ್ಬೇಕು. ನೋಡಿ ಅವನಿಗೆ ಪಾರ್ಸಲ್ ಇಲ್ಲಿದೆ.
ಚೆರಿಗೆ ಚಿಕನ್ ಹಾಕ್ತಾ ಇದ್ದೀನಿ.
ಚೆರಿಗೆ ಚಿಕನ್ ಇದೆ.
ಆಮೇಲೆ ಅದೆಲ್ಲ ಅರ್ಜುನ್ಗೆ ಪಾರ್ಸಲ್ ಕಳಿಸ್ಬೇಕು ಅವನಿಗೆ. ಈಗ ಬೇಗ ತಿಂದ್ಬಿಟ್ಟು ಪಾರ್ಸಲ್ ತಗೊಂಡೋಗ್ತೀನಿ ಅರ್ಜುನ್ಗೆ. ಸಮ್ಮರ್ ಕ್ಯಾಂಪಲ್ಲಿ ಅವನು.
ಓಕೆ, ಇವಾಗ ಸ್ಟುಡಿಯೋಗೆ ಹೋಗಿ ಸಿಗ್ತೀನಿ.
ಓಕೆ, ನಾನು ಈಗಷ್ಟೇ ಮನೆಗೆ ಬಂದೆ. ಅಮ್ಮ, ಏನಮ್ಮ ತಿಂತಿರೋದು ನೀನು?
ಬೇಲ್ದಣ್ಣು ಖಾಲಿ ಎಲ್ಲ ಎಲ್ಲ ಖಾಲಿ ಆದ್ಮೇಲೆ ತೋರ್ಸಂತ ಬಂದೆ.
ತೋರ್ಸೋದು. ಬ್ಯಾಲ್ದಣ್ಣು ಅದು ಅಲ್ವಾ? ಅದೆಲ್ಲ ಖಾಲಿ ಮಾಡ್ಕೊಂಡು ಕೂತಿದ್ಯಾ? ಅದಷ್ಟು ತಿನ್ಬಿಟ್ಟ?
ಏ, ಸ್ವಲ್ಪ ತಿಂದಿದ್ದೆ ಬೆಳಗ್ಗೆ. ಇವಾಗ
ಬೆಳಗಿಂದ ತಿಂದ ಅದನ್ನ?
ತುಂಬಾ ಒಳ್ಳೇದು ಕಣ ಇದು, ಹೆಲ್ತ್ಗೆ ತುಂಬಾ ಒಳ್ಳೇದು.
ಕೋಲ್ಡ್ ಅದು ತುಂಬ.
ಏನಿಲ್ಲ, ಹೆಲ್ತ್ಗೆ ತುಂಬಾ ಒಳ್ಳೇದು.
ಮತ್ತೆ ಕೊಡು, ನಂಗೊಂಚೂರು ತಿಂತೀನಿ.
ಖಾಲಿ ಆದ್ಮೇಲೆ ಬಂದಿದ್ಯಾ ತಿಂತೀನಿ ಅಂತ.
ಏ ಗಂಟು ಬಿದ್ದು.
ಇಲ್ಲೇನೇನೋ ಮಾಡಿದ್ಯಾ, ಏನಕ್ಕೆ ಇವೆಲ್ಲ?
ಸೊಪ್ಪು ತಂದಿದ್ದೆ, ಕಟ್ ಮಾಡಿಟ್ಟೆ.
ಹ್ಞೂ.
ಬೆಳ್ಳುಳ್ಳಿ, ಇದು ಕಡಲೆ ಅದೆಲ್ಲ ತಗೊಂಡು
ನೀನು ಯಾವಾಗ ಬಂದೆ ಮಾಮ?
ಒಂದ.
ನಾನು ಮಧ್ಯಾಹ್ನ ಬಂದೆ.
ಏನು ತಿಂದೆ?
ನಾನು ಮದುವೆ ಇದು ಗೃಹಪ್ರವೇಶ ಊಟ.
ಎಲ್ಲಿ?
ನಮ್ಮ ಸಾಹೇಬರು ರಿಲೇಷನ್ ಯಾರೋ ಒಂದು ಗೃಹಪ್ರವೇಶ ಇತ್ತು, ಹೋಗಿ ಊಟ ಮಾಡ್ಕೊಂಡು
ಹ್ಞೂ ಹ್ಞೂ ಬಂದ.
ಬಂದ್ವಿ.
ಏನೋ ಸೊರ್ ಸೊರ್ ಅಂತ ಸೌಂಡ್ ಅಂದರೆ ಡ್ಯಾಡಿದು. ಏನೋ ಸೌಂಡ್ ಮಾಡ್ತಿದ್ಯಾ ಮೂಗಲ್ಲಿ ಸೊರ್ ಸೊರ್ ಅಂತ? ಹಾಂ.
ಏನಿಲ್ಲ, ಮಗು ಕೋಲ್ಡ್ ಆಗ್ಬಿಡೈತೆ ಅದಕ್ಕೆ.
ಸರಿ, ಯಾಕಪ್ಪ ಒಬ್ಬನೇ ಪಾಚಕೊಂಡಿದ್ಯಾ ಶುಂಡ್ರಿ? ಯಾಕಪ್ಪ ಶುಂಡ್ರಿ?
ನೀ ಬಂದ ಅವ್ನು ಬಂದಿಲ್ಲ ಅಂತ
ಹ್ಞೂ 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 ಸುಂದ್ರ ಬಾ, ಹೋಗೋದ ಹೋದ ನಾವು. ಆಟ ಸಾಮಾನೆಲ್ಲ ಎತ್ತಿ ಎತ್ತಿ ಬಿಸಾಕ್ಬಿಟ್ಟವನು ಒಂದೊಂದು ಒಂದೊಂದು ಕಡೆ. ಯಾಕ
ನನಗೆ ಬರ್ತಾ ಇದೆ.
ಸರಿ ಸರಿ, ನೋಡಿಲಿ ಇಲ್ಲಡ. ಹ್ಞೂ, ಎತ್ಕೊಂಡು ಮತ್ತೆ ಆಟ ಸಾಮಾನು.
ಸುಮ್ಮನೆ ಪಾಪ ಅವ್ನು ಏನು ಮಾಡ್ದ? ಅವನ ಯಾಕೆ ಉಳ್ಕಿದ್ದ?
ಏ ಕೊಡು ರಮ್ಯಾ.
ಹೆಂಗ್ ಇಸ್ಕತ್ತ ನೋಡು ಕೈಯಲ್ಲಿ. ಆಯ್ತು, ಕೊಟ್ಬಿಟ್ಟಡಿ. ಆಯ್ತು, ಈಸ್ಕೊಂಡು ಆಟಾಡಪ್ಪ.
ಹೋಗಲ್ಲ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome to AV Vlogs. So ಇವಾಗ ನಾನು ಜಿಮ್ಮಿಂದ ಬಂದೆ. ಸೊ ಅರ್ಜುನ್ ಡ್ಯಾನ್ಸ್ ಸ್ಟುಡಿಯೋದಲ್ಲಿದ್ದಾನೆ. ಸೊ ಇವಾಗ ಸಮ್ಮರ್ ಕ್ಯಾಂಪ್ ಎಲ್ಲ ಸ್ಟಾರ್ಟ್ ಆಯ್ತಲ್ಲ, ಸೊ ಅದಕ್ಕೆ ಮತ್ತು ಇವಾಗ ಜಿಮ್ಮಿಂದ ಬಂದಮೇಲೆ ಸೊ ಇವಾಗ ಡಯಟಲ್ಲಿದ್ದೀನಿ. ಸೊ ಸಮ್ಮರ್ ಬೇರೆ ಜಾಸ್ತಿ ತಿನ್ನೋದಕ್ಕಾಗೋದಿಲ್ಲ. ಸೊ ಅದಕ್ಕೆ ಡಯಟ್ಗೆ ನಾನು ಏನೇನು ಮಾಡ್ಕೊಂಡಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ ನಿಮಗೆ. ಓಕೆ, ಜಿಮ್ಮಿಂದ ನಾನು ಬಂದ ತಕ್ಷಣ welcome ಮಾಡೋದು ಸರಿ ಮಗನೇ, ಇಲ್ಲೋಡಪ್ಪ ನೀನಲ್ಲ ಮಗನೇ, ಓಣ ಆಚೆ. ಓಹ್, ಈಗ ಮಾತ್ರ ತಲೆ ಎತ್ಬಿಡ್ತಾನೆ ಓಣ ಆಚೆ ಅಂದ ತಕ್ಷಣ. ಸೊ ಈ ಮಗು ಯಾವಾಗಲೂ ನಾನು ಬಂದ ತಕ್ಷಣ ಫಸ್ಟ್ welcome ಮಾಡ್ತೀನಿ, ಬಂಗಾರಿ ಮಗು, ಬಂಗಾಡಿ ಬಂಗಾಡಿ ಬಂಗಾಡಿ. ಓಕೆ, ಇವಾಗ ಇವನಿಗೂ ಚಿಕನ್ ಮಾಡ್ತಾಯಿದ್ದೀನಿ. ಸೊ ತೋರಿಸ್ತೀನಿ ಬನ್ನಿ. ಓಕೆ, ಇದು ಚೆರಿಗೆ ಹಾಕ್ತಿರೋದು, ಚೆರಿಗೆ ಚಿಕನ್ ಮಾಡ್ತಾಯಿದ್ದೀನಿ ಇದು. ಸೊ ಇದು ನಾನು ಚಿಕನ್ ಟಿಕ್ಕಾ ಮಾಡ್ಕೊತಾ ಇದ್ದೀನಿ. ಸೊ ಇದಕ್ಕೆ ಬಂದು ಕೊತ್ತಂಬರಿ ಸೊಪ್ಪು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮೆಣಸಿನ್ಕಾಯಿ, ಮತ್ತು ಮೊಸರು, ಮತ್ತು ಖಾರದ ಪುಡಿ, ಧನಿಯಾ ಪುಡಿ, ಮತ್ತು ಇನ್ನೊಂದು ಮೆಣಸಿನ ಪುಡಿ. ಸೊ ಇಷ್ಟನ್ನು ಹಾಕಿ ಮ್ಯಾರಿನೇಟ್ ಮಾಡ್ತಿದ್ದೀನಿ. ಸೊ ಇದು ತವಾಗ ಹಾಕಿ ಮಾಡ್ಕೊಳ್ಳೋದು ಅಷ್ಟೇ. ಸೊ ಇಷ್ಟೇ. ಆಮೇಲೆ ಚಪಾತಿ, ಇಲ್ಲಿ ಚಪಾತಿ ಮಾಡಿಟ್ಟಿದ್ದಾರೆ ನಮ್ಮಮ್ಮ. ಸೊ ಇದನ್ನು ತಿಂತೀನಿ ಇವಾಗ. ಇಷ್ಟೆಲ್ಲ ಆದಮೇಲೆ ಇವಾಗ ಇದು ಸ್ವಲ್ಪ ಹೊತ್ತು ಒಂದು ಅರ್ಧ ಮುಕ್ಕಾಲು ಗಂಟೆ, ಅರ್ಧ ಗಂಟೆ ಸಾಕು ಮ್ಯಾರಿನೇಟ್ ಆಗಲಿ. ಇದಾದಮೇಲೆ ಅಷ್ಟರಲ್ಲಿ ನಮ್ಮ ಚೆರಿ ಚಿಕನ್ ಆಗಿಬಿಡುತ್ತೆ. ಅವ್ನಿಗೆ ಹಾಕ್ಬಿಟ್ಟು ಆಮೇಲೆ ಇದನ್ನು ಮಾಡಿಕೊಂಡು ಸೊ ತಿಂತಾ ಇರೋದು. ಓಕೆ, ಇವಾಗ ಇದು ಮ್ಯಾರಿನೇಟ್ ಆಗಿದೆ. ಸೊ ಇಲ್ಲಿ ಎಣ್ಣೆ ಕುದಿ, ಎಣ್ಣೆಗೆ ಹಾಕಿದ್ದೀನಿ ಹಂಚಲ್ಲಿ. ಸೊ ಇದು ನಾವು ಚಿಕನ್ ಹಾಕೋದು ಅಷ್ಟೇ. ಮತ್ತು ಇದು ಸ್ವಲ್ಪ ಬೆಣ್ಣೆ ಹಾಕಬೇಕು. ಓಕೆ, ಇವಾಗ ಚೆರಿಗೆ ಚಿಕನ್ ರೆಡಿಯಾಗಿದೆ. ಸೊ ಇದು ಸ್ವಲ್ಪ ಆರಲಿ, ಆರಿದ್ಮೇಲೆ ಕಿತ್ಬಿಟ್ಟು ಹಾಕ್ಬೇಕು ಅವನಿಗೆ. ಇಲ್ಲಿ ಚಿಕನ್ ಟಿಕ್ಕಾ ರೆಡಿ ಆಗ್ತಾ ಇದೆ. ಸೊ ಇನ್ನು ಸ್ವಲ್ಪ ಹೊತ್ತು ಬೇಯಬೇಕಿದು. ಇದು ಎಷ್ಟು ಚೆನ್ನಾಗಿ ಬೆಂದಿದೆ ನೋಡಿ, ಇದು ಸಕ್ಕತ್ತಾಗಿದೆ. ನಾನು ಆವಾಗಲೇ ನಮ್ಮ ಡ್ಯಾಡಿ ವಿಡಿಯೋ ಮಾಡು ಅಂತಿದ್ದ, ನಮ್ಮ ಡ್ಯಾಡಿ ಚಿಕನ್ ಚೆರಿಗೆ ಚಿಕನ್ ಇದು ಮಾಡ್ತಾಯಿದ್ರು. ಆವಾಗ ಒಂದು ಪೀಸ್ ತಿಂದ್ಬಿಟ್ಟೆ, ಸಕ್ಕತ್ತಾಗಿದೆ ಟೇಸ್ಟ್ ಮಾತ್ರ ನಿಜವಾಗ್ಲೂ. ಸೊ ನಿಜವಾಗ್ಲೂ ಟೇಸ್ಟ್ ಮಾಡಿದ್ದು ಡಿಸ್ಕ್ರಿಪ್ಷನಲ್ಲಿ ಏನೇನು ಹಾಕ್ತಿದ್ದೆ ಅಂತ ನಿಮಗೆ ಟೈಪ್ ಮಾಡಿ ಹಾಕಿರ್ತೀನಿ. ನಿಜ ತುಂಬ ಚೆನ್ನಾಗಿದೆ ಇದು. ಅರ್ಜುನ್ಗೆ ಸ್ವಲ್ಪ, ನನಗೆ ಸ್ವಲ್ಪ. ಓಕೆ, ಇವಾಗ
ಪುದೀನ ಚಟ್ನಿನಾ?
ಇದು ಏನಿದು ಚಿಕನ್ ಟಿಕ್ಕಾ.
ಚಿಕನ್ ಟಿಕ್ಕ.
ಓಕೆ, ನೀವು ಟ್ರೈ ಮಾಡಿ ತಿನ್ನಿ. ಇದು ತಿನ್ಬಿಟ್ಟು ಮತ್ತೆ ನಮ್ಮ ಅಣ್ಣವ್ರ ಮನೆಗೆ ಹೋಗ್ಬೇಕು ಇವಾಗ. ಸೊ ಹೋಗ್ಬಿಟ್ಟು ಅಲ್ಲಿ ಸಿಗ್ತೀನಿ ನಿಮಗೆ.
ಓ ಚಿಕ್ಕಪ್ಪ ಇಬ್ರಿಗೂ ಕೈ ತುತ್ತು ಕೈ ತುತ್ತು ಕೊಟ್ಟವನೆ. I love you my mother, father India, father India. ತಾಯಿಗಿಂತ ಮಿಗಿಲಾದ ದೇವರಿಲ್ಲ ಅಂತ ನಂಬಿರೋ ಫಾದರ್ ಇಂಡಿಯಾ.
ಅವ್ರ ಜೊತೆಗೆ ಈ ಮಗುನು ತಿಂತಾಯ್ತಪ್ಪ ಚಿಕನ್.
ಓಹ್,
ಅವ್ರಿಬ್ರು ತಿಂದರೆ ಇದು ತಿಂತದೆ, ತಿನ್ನಲ್ಲ ತಿನ್ನಲ್ಲ ಇದು.
ಓಕೆ, ಇವಾಗ ಇಲ್ಲಿ ನಮ್ಮ ಗಾಡಿ VA fish land. ಇದು ನೀಟಾಗಿ ನಿಮಗೆ ಬರುತ್ತೆ, ನೋಡ್ತಾ ಇರಿ ಈ ವ್ಲಾಗು. ಸೊ ಖಂಡಿತವಾಗ್ಲೂ ಎಲ್ಲರೂ ಬಂದು ಟೇಸ್ಟ್ ನೋಡಿ. ಅಡ್ರೆಸ್ ಎಲ್ಲ ನಾವು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀವಿ.
ಇವತ್ತು ನೀಟಾಗಿ ನಾನು ಇದು ಮಾಡ್ತೀನಿ, ಏನೋ ಅದು ಟೂರ್ ಮಾಡ್ತೀನಿ, ಮತ್ತೆ ಏನೇನು ಸಿಗುತ್ತೆ ಎಲ್ಲ ತೋರಿಸ್ತೀನಿ ನಿಮಗೆ. ಅಲ್ಲಿ ಹೋದ್ಮೇಲೆ ತೋರಿಸ್ತೀನಿ. ಇಲ್ಲಿ ಇವಾಗೆಲ್ಲ ಫುಲ್ ಕ್ಲೀನಿಂಗು ನಡೀತಿದೆ, ಎಲ್ಲ ಆದ್ಮೇಲೆ ತೋರಿಸ್ತೀನಿ. ಬಂದು ಅಡ್ರೆಸ್ ನೀಟಾಗಿ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಯಾರ್ಯಾರು ತಿನ್ನಬೇಕು, ಟೇಸ್ಟ್ ಮಾಡಬೇಕು ಅಂತೀರಾ, ಬಂದು ಒಂದು ಸತಿ ತಿಂದು ನೋಡಿ, ನೀವೇ ಹೇಳ್ತೀರಾ ನೆಕ್ಸ್ಟ್ ಟೈಮಿಂದ. ಏನದು?
ಬೆಲ್ಲದ ಟೀ. ಬೆಲ್ಲದ ಟೀ.
ಬೆಲ್ಲುಟ್ಟಿ.
ನಮ್ಮಮ್ಮ ಮಾಡಿಕೊಟ್ರು.
ಏನಮ್ಮ ನೀನು ಮಾಡಿದ್ದ?
ಬೆಲ್ಲದ ಟೀ ಮಾಡಿದ್ರೆ ಒಂಥರ ಪುರಿ ಹಾಕೊಂಡು ತಿಂದರೆ, ಅದು ಟೀ ಕುಡಿಯಲ್ಲ ನಾನು ಯಾವಾಗಲೂ, ಅಪರೂಪಕ್ಕೆ ಕುಡಿತೀನಿ. ಕುಡಿದಾಗ ಈ ಥರ ಪುರಿ ಹಾಕೊಂಡು ತಿನ್ನೋದು.
ಅದು ಶ್ರೀ ಬಾಲಾಜಿ ಪುರಿನಾ? ಶ್ರೀ ಬಾಲಾಜಿ ಮಂಡಕ್ಕಿ,
ಅವನನ್ನು ವಿಡ ಮಾಡ್ತೈತೆ ನಿಮ್ಮ ಹುಡುಗ.
ಬ್ರ್ಯಾಂಡ್ ಮಂಡಕ್ಕಿ. ಸೊ ಇದೆಲ್ಲ ಇದು ಪೂರಿ.
ಏ, ಅದೆಲ್ಲ ಕಡೆ ಸಿಗುತ್ತೆ ಬಿಡು, ಎಲ್ಲ ಕಡೆನೂ ಸಿಗುತ್ತೆ.
ಕೆಲವು ಕಡೆ ಮಂಡಕ್ಕಿ ಅಂತಾರಲ್ಲ ಅದು, ಅದೇ ಎಲ್ಲ ಕಡೆ ಸಿಗುತ್ತೆ. ಕೆಲವ್ರಿಗೆ ಅರ್ಥ ಆಗಲ್ಲಮ್ಮ, ಅದು ಮಂಡಕ್ಕಿ ಅಂತಾರೆ.
ಎಲ್ಲ ಪೂರಿ.
ಕೆಲವ್ರು ಊರ್ ಸೈಡಲ್ಲಿ ಮಂಡಕ್ಕಿ ಅಂದ್ರೆ ಅರ್ಥ ಆಗುತ್ತೆ ಅವ್ರಿಗೆ, ಅದಕ್ಕೆ ಹೇಳ್ತಾ ಇರೋದು ಅದು ಮಂಡಕ್ಕಿ.
ಈ ಕಡೆ ಎಲ್ಲ ಮಂಡಕ್ಕಿ ಅಂತಾರೆ, ನಮ್ಮ ಕಡೆ ಕಡೆ ಮೈಪೂರಿ ಅಂತಾರೆ.
ಈ ಕಡೆ ಎಲ್ಲ ಪೂರಿ. ಓಕೆ ಆಯ್ತು, ತಿನ್ರಮ್ಮ, ನಾನೀಗ ಹೋಗ್ಬಿಟ್ಟು ಬರ್ತೀನಿ. ಓಕೆ ಬಾಯ್.
ದೇವ್ರು ಒಳ್ಳೇದು ಮಾಡಿ.
ಪಪ್ಪು ಹೋಗೋದಾ?
ಬಾಯ್ ಅಮ್ಮ. ತಿಂತಿ ಕುಡಿತೀಯಮ್ಮ? ಕಾಫಿ ಕುಡಿತೀಯಮ್ಮ? ಬಾ,
ತಿನ್ನಪ್ಪ, ಅದು ಒಂಚೂರು ತಿನ್ನು.
ಒಂಚೂರು ತಿನ್ನ, ಕುಡ್ತಾಡ ಒಂಚೂರು.
<laughs> ಸರಿ ಕಣ್, ಹೋಗೋದಾ? ಸರಿ ಬಾಯ್
ಬಾಯ್. ಒಂದು ಪಪ್ಪಿ ಕೊಡಮ್ಮ ಚಿನ್ನ.
ಬಾಯ್ ಕಣಪ್ಪ ಸುಂದ್ರ, ಬಾಯ್ bye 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 bye.
ಕೊಡಲ್ವಾ?
Okay, ಇವಾಗ ಅರ್ಜುನ್ ನನಗೆ ಆಯಿಲ್ ಮಸಾಜ್ ಮಾಡ್ತಾನೆ ತಲೆ.
ನಾಟಿ ನಾಟಿ ಎಣ್ಣೆ.
ನೀನ್ ಕೈ ಹಾಕ್ತಿರೋದು ವೆಂಕಿ ತಲೆ ಮೇಲೆ.
ಬುರುಡೆ ಬುರುಡೆ.
ಆಯಿಲ್ ಮಸಾಜ್ ತುಂಬ ಚೆನ್ನಾಗಿ ಮಾಡ್ತಾನೆ ಅರ್ಜುನ್. ಅವನು ಒಂದು ಅಂಗಡಿ ಇಟ್ಕೊಳ್ಳೋಣ ಅಂತ ಇದ್ದೀನಿ. ಏಯ್, ಹಿಂಗೆಲ್ಲ ಮಾಡಲ್ಲ ಅವನು. ಈಗ ವಿಡಿಯೋ ಓವರಾಗಿ ಮಾಡ್ತಾವನು. ಏಯ್ ಸುಮ್ಮನೆ, ಹಂಗೆಲ್ಲ ಮಾಡಬೇಡ. ಏಯ್,
ಏನ
ಓಕೆ, ಇವಾಗ ಅರ್ಜುನ್ ಆಯಿಲ್ ಮಸಾಜ್ ಮಾಡ್ತಾವನೆ. ನಿನ್ನ ಅನುಭವ ಹೇಳ್ಕೊ ಅರ್ಜುನ್.
ಏನ್ ಅನುಭವ? ಕೈ ನೋವು ಬತ್ತೈತೆ.
ಬೆಳ್ಳು ಬೆಳ್ಳು.
ಇವನ್ ಹೆಂಗೆ ಅಂದ್ರೆ ಹಿಂಸೆ ಮಾಡ್ತಾನ ಹಂಗೆ. ಪಾಪ ನಮ್ಮ ಅಜ್ಜಿ ಇದ್ದಾಗ ನಮ್ಮ ಅಜ್ಜಿ ಮಾಡ್ತಿದ್ರು ಇವೆಲ್ಲ. ಈಗ ನಮ್ಮ ಅಮ್ಮನೂ ಮಾಡ್ತಾರೆ.
ನಮ್ಮ ಅಮ್ಮ ಮಾಡಲ್ಲ, ನಮ್ಮ ಅಮ್ಮಂಗೆ ಮಾಡಕ್ಕೂ ಬರಲ್ಲ,
ಏ ಬರಲ್ಲ ನಿಮ್ಮ ಅಮ್ಮಂಗೆ.
ಅಲ್ಲ, ನಮ್ಮ ಅಮ್ಮಂಗ್ ಮಾಡಕ್ ಬರಲ್ಲ, ಎಣ್ಣೆ ಹಚ್ಚಕ್ ಬರಲ್ಲ ಅಮ್ಮಂಗೆ.
ಎಣ್ಣೆ ಹಚ್ಚಕ್ಕೂ ಬರಲ್ಲ. ಅಮ್ಮ ಎಣ್ಣೆ ಹಚ್ಚಮ್ಮ ಅಂದ್ರೆ ಯಾವಾಗ ಯಾವಾಗ ಅಂತ ನಮ್ಮಮ್ಮ.
ಇಷ್ಟೇ ಅಮ್ಮನ್.
ನಿಂಗೂ ಎಣ್ಣೆ ಹಚ್ತಾ?
ಮಗುಗೆ ಹಚ್ಬೇಕು ಎಣ್ಣೆ.
ಎಣ್ಣೆ ಹಚ್ತಾ ಏನಪ್ಪ ನಿಂಗೆ?
ಮಗುಗೆ ಕಟಿಂಗ್ ಮಾಡ್ಬೇಕು, ಟ್ರಿಮ್ ಮಾಡೋಣ ಅಂತ ಡಿಸೈಡ್ ಮಾಡ್ಕೊಂಡಿದೀವಿ.
ಹೌದು, ಈ ಸೆಕೆ ಟೈಮಲ್ಲಿ ಪಾಪ ಅವ್ನ ಕೈಯಲ್ಲಿ ಆಗ್ತಿಲ್ಲ.
ಶೆಕೆ ಅಲ್ಲ, ತುಂಬಾ ಶೆಕೆ. ಅವನ ಕೈಯಲ್ಲಿ ವಾಮಿಟ್ ಮಾಡ್ಕೊಂತಾನ ಪಾಪ ಶೆಕೆಗೆ.
ಓಕೆ, ಈ ಬಂಗಾರಪ್ಪನ್ ನೋಡಿ ಹೆಂಗ್ ತಿಂತವನೆ. ನಡಿ, ಅಲ್ಲೆಲ್ಲ ಮೂತಿ ಹತ್ರ ಎಲ್ಲ ಐತೆ ನೋಡಿ, ನಡಿ ತೆಗಿ.
ಆಗಲೇ ಮತ್ತೆ ತೆಗಿತೀನಿ ಬಿಡೋ ಹೊತ್ತು.
ಅಯ್ಯೋ, ಎಷ್ಟು ಚೆನ್ನಾಗಿ ಹಾಕ್ಬಿಟ್ಟು ತಿನ್ಸ್ತಾ ಇದೀಯ ನೋಡು. ಮೊಸರನ್ನ ತಿನ್ನಲ್ಲ ಅಂತೀಯ ಕಳ್ಳನ್ ಮಗನೇ.
ತಿನ್ನು ಅಂದರೆ ಏನು ನೋಡ್ಕೊತೀಯ?
ಓಕೆ, ಇವಾಗ ಜಿಮ್ಮಿಂದ ಬಂದ್ವಿ ನಾವು. ಸೊ ನಮ್ಮ ಬಂದು ನೋಡಿದ್ರೆ ನಮ್ಮ ಚೆರಿಗೆ ಊಟ ಮಾಡಿಸ್ತಾರೆ ನಮ್ಮ ಡ್ಯಾಡಿ. ಚೆನ್ನಾಯ್ತಾ ಮಗನೇ? ಚೆನ್ನಾಗಿಲ್ವಾ? ರೆಡಿ, ಅಲ್ಲೆಲ್ಲ ತೆಗಿ, ಬೀಳ್ತೈತೆ. ಹಂಗೆ ಎತ್ಕೋ, ಫಸ್ಟ್ ಎತ್ಕೊಂಬಿಡು. ಆ ಕೈಯಲ್ಲಿ ಎತ್ಕೊಂಡು ಅದೇ ತಿನ್ಸ್ಬೇಕು.
ಹಂಗೆ ಮಾಡ್ತೀನಿ.
ಚೆನ್ನಾಗಿದ್ಯಾ ಮಗನೇ? ಸ್ವಲ್ಪ ಸ್ವಲ್ಪ ತಿನ್ಸು, ಸ್ವಲ್ಪ ತಿನ್ನು ಮಗನೇ. ಮೊಸರನ್ನ ತಿನ್ಬೇಕಪ್ಪ, ಈಗ ಕೋಲ್ಡು, ಇದು ಏನದು ಬಿಸಿಲು.
ಇರ, ಇವತ್ತು ಯಾಕೆ ಹಿಂಗಾಡ್ತಿದ್ಯಾ? ಹಾಂ,
ಓಕೆ, ತಿನ್ನು ಮಗನೇ.
ಅದೇ ಈಗ ಡ್ರೈ ಫ್ರೂಟ್ಸ್ ತಗೊಳಕ್ ಬಂದಿದ್ದೆ.
ಅಮ್ಮನಿಗೆ ಡ್ರೈ ಫ್ರೂಟ್ಸ್ ಬೇಕಿತ್ತು, ಸೊ ಅದಕ್ಕೋಸ್ಕರ ನಾನು ರೆಡಿ ತಗೊಳಕ್ ಬಂದಿದ್ವಿ. ಅವೆಲ್ಲ.
ಸ್ಟ್ರಾಬೆರಿ ತಗೊಂಡೆ.
ಓಕೆ, ಈಗ ಅಮ್ಮಗೆ ತಾಬಂದು ಕೊಟ್ವಿ. ಹೆಂಗೈತಮ್ಮ ಡ್ರೈ ಫ್ರೂಟ್ಸು? ನಿನ್ನ ಇಷ್ಟ ತಿನ್ನಮ್ಮ.
ನಂಗೆ ತುಂಬ ಇಷ್ಟ.
ಅದು ಯಾವ್ದಮ್ಮ ಅದು?
ಏನೋ ಹೇಳ್ತಾರೆ ಕಣೋ, ಇದಕ್ಕೆ ಗೊತ್ತಿಲ್ಲ ಹೆಸರು.
ನೇರಳೆ ಹಣ್ಣು.
ನೇರಳೆಹಣ್ಣು ಅಲ್ಲ ಕಣೋ,
ನೇರಳೆಹಣ್ಣಲ್ಲ, ಎಲೆಕಾಯಿ.
ನೇರಳೆ ಹಣ್ಣೆ ಅದು.
ಎಲೆಕಾಯಿ.
ಹಾಂ.
ಎಲೆಕಾಯಿ ಇದೆಯಲ್ಲ, ನೆಲ್ಲಿಕಾಯಿ ಅನ್ನಲ್ವಾ?
ಹಾಂ.
ಎಲೆಕಾಯಿ ಅಂತ ದಪ್ಪ ಬರ್ತದೆ ನೋಡು, ಅದೇ ಟ್ರೈ ಮಾಡೋದು.
ಏಯ್ ಅಲ್ಲ ರೆಡಿ.
ಹ್ಞೂ ಕಣ,
ನಲ್ಲಿಕಾಯಿ ಅಲ್ಲ ಇದು, ಇದು ಏನೋ ಬೇರೆ ಏನೋ ಹೇಳ್ತಾರೆ ಇದಕ್ಕೆ.
ಅವ್ರಿದ್ರು ಒಂದೊಂದು ಇರುತ್ತೆ ಮನುಷ್ಯರು. ಅದೇ ನೋಡಿ.
ನಾನು ಸ್ಟ್ರಾಬೆರಿ. ಇದು ಫುಲ್ಲು ಇದು ಇದು ಕಾಣಿಸ್ತಾನೆ ಇಲ್ಲ.
ಸ್ಟ್ರಾಬೆರಿ.
ಇದು ಬಂದ್ಬಿಟ್ಟು ಸ್ಟ್ರಾಬೆರಿ ಜಲ್ಲಿ ಗಿಲ್ಲಿ ಅಲ್ಲ, ಇದು ಫುಲ್ಲು ಫ್ರೂಟ್ನ ನೀಟಾಗಿ ಒಣಗಿಸಿ ಏನೇನೋ ಮಾಡಿ ಸಕ್ಕರೆ ಗಿಕ್ಕರೆ ಏನೇನೋ ಹಾಕಿ ಮಾಡಿರ್ತಾರೆ. ಬಟ್ ಇದು ಫ್ರೂಟು, ಎಲ್ಲ ಡ್ರೈ ಫ್ರೂಟ್ಸ್ ಇದು.
ತುಂಬ ಚೆನ್ನಾಗಿರ್ತದೆ
ಹೆಂಗೈತಮ್ಮ ಸ್ಟ್ರಾಬೆರಿ?
ಸ್ಟ್ರಾಬೆರಿ.
ಅದಕ್ಕಿಂತ ಚೆನ್ನಾಗಿಲ್ಲ ಸ್ಟ್ರಾಬೆರಿ.
ನಂಗೆ ಇದಿಷ್ಟ ತುಂಬ.
ಕೂಡ
ಸರಿ ತಿನ್ನಮ್ಮ, ಆಯ್ತು.
ಅವ್ರು ತೀಸ್ಕೊ.
ಈಗ ಸಮ್ಮರ್ ಕ್ಯಾಂಪ್ ಎಲ್ಲ ಮುಗೀತು, ಮನೆಗೆ ಬಂದೆ. ಮನೆಗೆ ಬಂದರೆ ವೇಣು ನನಗೋಸ್ಕರ ಚಿಕನ್ ಮಾಡಿಟ್ಟಿದ್ದ. ಹೆಂಗ್ ಮಾಡಿಟ್ಟವನು, ಏನಾರು ಒಂದು ಮಾಡ್ತಾ ಇರ್ತಾನೆ ವೇಣು.
ಏನೋ ಹುಡುಕ್ತಾ ಇರ್ತಾನೆ.
ಅವನು ಇದ್ರ ಹತ್ರ ಹೋಗಿದ್ದಾನೆ, ಅದು ಫುಡ್ ಟ್ರಕ್ ಹತ್ರ ಹೋಗಿದ್ದಾನೆ ನಮ್ಮ ಅಣ್ಣನ ಜೊತೆ. ಇವಾಗ ನಾನು ತಿನ್ಬಿಟ್ಟು ಸೀದಾ ಅಲ್ಲಿಗೆ ಹೋಗ್ಬೇಕು. ಸಕ್ಕತ್ತಾಗಿ ಮಾಡೋದು.
ಹ್ಞೂ.
ಓಕೆ, ಬರಲ್ವಾ? ಬಾರೋ ಸರಿ ಬಾಪ್ಪ, ಹೋಗದ ಬಾ,
ಬಂದು ನೋಡ, ಆಟ ಆಡ್ತಾರೆ. ಏನಿದ್ರು ಆಟ ಆಡ್ಬೇಕು.
ಬಾರಪ್ಪ ಸುಂದ್ರಿ, ಬಾ ಹೋದ ಬಾ, ಹೋದ ಬಾ, ಓಹೋ ಬಾರಪ್ಪ, ನಡಿಯಪ್ಪ.
ನಡಿ ಹೋಗೋಣ.
ಬಾ ಬಾ, ಆಯ್ತು ಬಾ, ಎತ್ಕೋತೀನಿ. ಆಯ್ತು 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 ನೋಡಿ ಬಾ, ಆಯ್ತು ಬಾ. ನಮ್ಮ ಬಂಗಾರಪ್ಪನ್ನು ಕರ್ಕೊಂಡು ಹೋಗೋಕ್ಕೆ ರೆಡಿ ಆಗ್ಬಿಡುತ್ತೆ ಹಂಗೆ. ಆಯ್ತು ನಡಿಯಪ್ಪ. ಸೊ ಬಿಸಿಲಿಗೆ ಸ್ವಲ್ಪ ಕಪ್ಪಾಗ್ಬಿಟ್ಟಿದ್ದೀನಿ, ಅಡ್ಜಸ್ಟ್ ಮಾಡ್ಕೊಳ್ಳಿ ಅಲ್ಲೇನಾ? ನಮ್ಮ ಅಣ್ಣ ಅವ್ರ ಮನೆಯಿಂದ ಇವಾಗ ಬಂದ್ವಿ, ನಾನು ವೇಣು ಬಂದು ಊಟ ಮಾಡ್ತಾ ಇದ್ದೀವಿ. ಫಿಶ್ ತಂದಿದ್ರು, ಫಿಶ್ ಕಬಾಬ್ ಮಾಡಿದ್ರು. ಸೊ ಇದೆಲ್ಲ ತಗೊಂಡು ಬಂದ್ವಿ. ಇದು ಮಾತ್ರ ನಾವು ಮಾಡಿದ್ದು ವೇಣು. ಸೊ ಇದು ಮಧ್ಯಾಹ್ನ ತೋರಿಸಿದ್ವಲ್ಲ, ಲೂಲು ಮಾಲಿಂದ ಚಿಕನ್ ಮತ್ತು ಲಿವರ್ ತಂದಿದ್ದು. ಮತ್ತು ಇದು ಫಿಶ್ಶು ನಮ್ಮ ಅಣ್ಣ ಅವ್ರ ಮನೆಯಿಂದ ತಂದಿದ್ದು. ಓಕೆ, ನಾವೀಗ ಊಟ ಮಾಡಿಬಿಟ್ಟು ನಾವು ಮಲಗ್ಬಿಟ್ಟು ನಾಳೆ ಸಿಗ್ತೀವಿ. ಸೊ ಈ ವ್ಲಾಗು ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತಾ ನೆಕ್ಸ್ಟ್ ವ್ಲಾಗಲ್ಲಿ ಒಂದು ಹೊಸ ಕಂಟೆಂಟ್ ಜೊತೆ ನಿಮ್ಮೆಲ್ರಿಗೂ ಮುಂದೆ ಸಿಗೋವರೆಗೂ bye bye, take care, love you all.